ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 24ನೇ ಕಂತಿನ ಹಣ 2000 ಮತ್ತೆ ಬಿಡುಗಡೆ ಆಗ್ತಾ ಇದೆ. ಹೌದು ಸ್ನೇಹಿತರೆ, ನಿನ್ನೆ ಈ ಜಿಲ್ಲೆಗಳಿಗೆ ಜಮಾ ಆಗಿದೆ ಅಂತೆ, ಮೊನ್ನೆನೂ ಕೂಡ ಜಮಾ ಆಗಿದೆ. ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಟ್ರಯಲ್ ಕೂಡ ನಡೆದಿದೆ. ಸದ್ಯಕ್ಕೆ ಈಗ ಇವತ್ತು ಕೂಡ ಸುಮಾರು 12 ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ದುಡ್ಡು ಜಮಾ ಆಗ್ತಾ ಇತ್ತು. ಹಾಗಾದರೆ ಬನ್ನಿ, ಯಾವ ಯಾವ ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳೆಯರ ಖಾತೆಗಳಿಗೆ ಈ ದುಡ್ಡು ಜಮಾ ಆಗ್ತಾ ಇದೆ, ಈ 12 ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆಯೂ ಕೂಡ ಇದೆಯಾ, ಎಲ್ಲವನ್ನು ಕೂಡ ನಾವು ನೋಡ್ತಾ ಹೋಗೋಣ. ಸುಮಾರು 1 ಕೋಟಿ 22 ಲಕ್ಷ ಮಹಿಳೆಯರಿದ್ರಿ, ನಿಮ್ಮೆಲ್ಲರ ಖಾತೆಗಳಿಗೆ ದುಡ್ಡಂತೂ ಬರೋದಿಲ್ಲ. ಇಲ್ಲಿ ಲಕ್ಷಾಂತರ ಫಲಾನುಭವಿಗಳನ್ನು ಮತ್ತೆ ತೆಗೆದುಹಾಕುವಂತಹ ಕೆಲಸ ಸರ್ಕಾರ ಮಾಡ್ತಾನೆ ಇರುತ್ತೆ. ಸೊ ಹಾಗಾಗಿ ಪ್ರತಿಯೊಂದು ಕಂತುಗಳಲ್ಲಿ ವೆರಿಫಿಕೇಷನ್ ಆಗ್ತಾ ಇರುತ್ತೆ. ಮತ್ತು ಈ ಕಂತಿನಲ್ಲಿ ಎಷ್ಟು ಜನರನ್ನು ಹೊರಗಿಡಲಾಗಿದೆ, ಎಷ್ಟು ಜನರಿಗೆ ಈಗ ಜಮಾ ಆಗ್ತಾ ಇದೆ, ಎಲ್ಲವನ್ನು ಕೂಡ ನಾನು ನಿಮಗೆ ಬಿಡಿಸಿ ಹೇಳುವಂತಹ ಪ್ರಯತ್ನ ಮಾಡ್ತೀನಿ. ಬಹಳ ಇಂಪಾರ್ಟೆಂಟ್ ಮಾಹಿತಿ, ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ 23ನೇ ಕಂತಿನ ಹಣವರೆಗೂ ಕೂಡ ಈಗ ದುಡ್ಡು ಜಮಾ ಆಗಿದೆ. ನಿಮಗೆ ಬರಬೇಕಾಗಿರತಕ್ಕಂತಹ ಕಂತುಗಳು ಬರೀ 24ನೇ ಕಂತಿನ ಹಣ ಅಂದರೆ ಸೆಪ್ಟೆಂಬರ್ ತಿಂಗಳ ಹಣ ಅಷ್ಟೇ ಅಲ್ಲ, ಅಕ್ಟೋಬರ್ ತಿಂಗಳ ಹಣ, 25ನೇ ಕಂತಿನ ಹಣ ಕೂಡ ಬರಬೇಕು. ನೆಕ್ಸ್ಟ್ 26ನೇ ಕಂತಿನ ಹಣ, ನವೆಂಬರ್ ತಿಂಗಳ ಹಣ ಕೂಡ ಬರಬೇಕು. ಅದೇ ರೀತಿಯಾಗಿ ಈ ಮೂರು ಕಂತುಗಳ ಜೊತೆಗೇನೆ ನಿಮಗೆ ಡಿಸೆಂಬರ್ ತಿಂಗಳ ಹಣ, ಹೌದು, ಈ 27ನೇ ಕಂತಿನ ಹಣ ಕೂಡ ಬರಬೇಕು. ಯಾಕಂದರೆ ಈ ಡಿಸೆಂಬರ್ ಕೂಡ ಮುಗಿದೋಯ್ತು, ಹಾಗಾಗಿ ಈ ತಿಂಗಳ ಹಣ ಕೂಡ ಬರಬೇಕಾಗಿದೆ. ಜೊತೆ ಜೊತೆಗೇನೆ ಇನ್ನೂ 2 ಕಂತುಗಳನ್ನು ಸರ್ಕಾರ ಪೆಂಡಿಂಗ್ ಉಳಿಸ್ಬಿಟ್ಟಿದೆ. ನಿಮ್ಮ ಗಮನಕ್ಕೆ ಬಂದಿದೆಯೋ ಇಲ್ವೋ ಗೊತ್ತಿಲ್ಲ. ಈ ಚಳಿಗಾಲದ ಅಧಿವೇಶನದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಸ್ವತಃ ಒಪ್ಕೊಂಡಿದ್ದಾರು ಕೂಡ ಇದನ್ನು. ಹೌದು, ಸುಮಾರು 5,000 ಕೋಟಿ ಹಣವನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನುಂಗಾಕಿದ್ರ ಅನ್ನುವಂತಹ ಮಾಹಿತಿ ಇಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಓಡಾಡ್ತಾ ಇತ್ತು. ನಿಮಗೆ ಗೊತ್ತಿದೆ ಅಥವಾ ಗೊತ್ತಿಲ್ಲದೆ ಇರಬಹುದು, ಯಾರು ನೋಡಿರ್ತೀರಿ ಅವ್ರಿಗೆ ಗೊತ್ತಿರುತ್ತೆ. ಅದೇ ರೀತಿಯಾಗಿ ಅದರ ಬಗ್ಗೆ ಚರ್ಚೆ ಮಾಡಿದಾಗ ಆ ಚಳಿಗಾಲದ ಅಧಿವೇಶನದಲ್ಲಿ BJP ನಾಯಕರು ಕೂಡ ಪ್ರೆಷರನ್ನು ಹಾಕ್ತಾರೆ. ಕಳೆದ ನೀವು ತಿಂಗಳುಗಳಿಂದ ಒಂದು ತಿಂಗಳದ್ದು ಜಮಾ ಮಾಡ್ತೀರಿ, 2 ತಿಂಗಳದ್ದು ಪೆಂಡಿಂಗ್ ಉಳಿಸ್ತೀರಿ, ಅಥವಾ 3-3 ತಿಂಗಳದ್ದು ಪೆಂಡಿಂಗ್ ಉಳಿಸ್ತೀರಿ, ನೀವು ದುಡ್ಡನ್ನು ಪ್ರತಿ ತಿಂಗಳು ಕೂಡ ಕೊಡ್ತೇವಂತ ಹೇಳಿಬಿಟ್ಟು ಯಾವಾಗಾದರೂ ಒಂದೊಂದು ತಿಂಗಳದ್ದು ಜಮಾ ಮಾಡಿದ್ರೆ ಹೇಗೆ? ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಕ್ವಶನ್ ಕೂಡ ಮಾಡಿದ್ರು. ಹಾಗೆ ಹಿಂದಿನ ಕಂತುಗಳಲ್ಲಿ ನೀವು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನು ಹಾಕೇ ಇಲ್ಲ, 5,000 ಕೋಟಿ ಹಣ ಹಾಗಾದರೆ ಏನಾಯಿತು ಅಂತ ಕೂಡ ಪ್ರಶ್ನಿಸಿದ್ದಾರೆ. ಅದೇ ರೀತಿಯಾಗಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಉತ್ತರವನ್ನು ಕೊಟ್ಟಿದ್ದಾರೆ. ಈ 2 ಕಂತುಗಳು ಏನಿದಾವಲ್ಲ ಅದು ಅವ್ರಿಗೆ ಗೊತ್ತಿರಲಿಲ್ಲ. ಮೊದಲನೇದಾಗಿ ವೆರಿಫಿಕೇಷನ್ ಮಾಡಿದ್ರು, ತದನಂತರ 2 ಕಂತುಗಳು ಉಳಿದಿದ್ದರ ಬಗ್ಗೆ ಅವರಿಗೆ ಮಾಹಿತಿ ಕೂಡ ಸಿಕ್ಕಿತ್ತು. ಅದಕ್ಕಿಂತ ಮುಂಚೆ ಮಾಹಿತಿಯನ್ನು ಹೇಳ್ತಾರೆ, ನಾನು ಹಣಕಾಸು ಇಲಾಖೆಗೆ ಪ್ರತಿ ತಿಂಗಳು ಕೂಡ ನಾನು ನೋಟಿಸನ್ನು ಕಳಿಸ್ತಿರ್ತೀನಿ. ಅಂದರೆ ಈಗ ಒಂದು ಕಂತಿನ ಹಣ ಬಿಡುಗಡೆ ಆಗಬೇಕಪ್ಪ ಅಂದರೆ ಈಗ ಡಿಸೆಂಬರ್ ಮುಗಿದೋಯ್ತಲ್ವ, ಇನ್ನು ಜನವರಿದು ಮತ್ತೆ ಸ್ಟಾರ್ಟ್ ಆಗಬೇಕು. ಹಾಗಾಗಿ ಜನವರಿಯಲ್ಲಿ ಮತ್ತೆ ನೋಟಿಸ್ ಕಳಿಸೋದು. ಆದರೆ ಹಣಕಾಸು ಇಲಾಖೆ ಅದಕ್ಕೆ ಕ್ಯಾರೆ ಅನ್ನೋದಿಲ್ಲ, ಅಂದರೆ ದುಡ್ಡೇ ಕಳಿಸೋದಿಲ್ವಂತೆ, ಈ ರೀತಿ ಮಾಡ್ತಾ ಇದೆ. ಹಾಗಾದರೆ ಇನ್ನು ಹಣಕಾಸು ಇಲಾಖೆ ಇವರ ಕೈಯಲ್ಲಿನೇ ಇರುವಂಥದ್ದು, ದುಡ್ಡು ಇದ್ದರೆ ಕಳಿಸೇ ಕಳಿಸ್ತಾರೆ. ಯಾಕಂದರೆ ಸರ್ಕಾರ ಇವ್ರದ್ದೇ ಇದೆ ಅಂದ ಬಳಿಕ ದುಡ್ಡು ಕೂಡ ಅವ್ರ ಹತ್ರನೇ ಇರುತ್ತೆ, ಅವರೇ ಬಿಡುಗಡೆ ಮಾಡಬೇಕಲ್ವ. ಸೊ ಹಾಗಾಗಿ ಕೂಡ BJP ನಾಯಕರು ಕೂಡ ಪ್ರಶ್ನಿಸಿದ್ದಾರೆ.
ಈ ದುಡ್ಡನ್ನು ಬಿಡುಗಡೆ ಮಾಡ್ಕೊಳ್ಬೇಕು. ನೀವು ನೋಟಿಸನ್ನು ಕಳಿಸಿದ್ರಿ ಅಲ್ವಾ, ದುಡ್ಡನ್ನು ಬಿಡುಗಡೆ ಮಾಡಬೇಕಲ್ವಾ? ಈಗ ಪ್ರತಿ ತಿಂಗಳು ಕೊಡ್ತೇವಂತ ಬರೀ ಬಾಯಿ ಮಾತಲೆ ಅಥವಾ ಗ್ಯಾರಂಟಿಗಳಲ್ಲಿ ಅಥವಾ ನಾವು ನುಡಿದಂತೆ ನಡಿತೀವಿ ಅಂತ ಹೇಳೋದು, ಆದರೆ ದುಡ್ಡೇ ಕೊಡೋದಿಲ್ಲ. ಈ ರೀತಿ ಯಾಕೆ ಮಾಡ್ತೀರಿ? ದುಡ್ಡಿಲ್ಲ ಅಂದರೆ ಇಲ್ಲ ಅಂತ ಹೇಳಿಬಿಡಿ ಅಂತ ನಾವು ಕೇಳೋದಿಲ್ಲ ಅಂತ ಉತ್ತರವನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅವರ ಗಮನಕ್ಕೆ 2 ತಿಂಗಳ ಹಣ ಕೂಡ ಬಂದಾಯಿತು. ಆ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನು ಕೂಡ ಮುಂದಿನ ದಿನಗಳಲ್ಲಿ ನಾನು ಸರಿಪಡಿಸ್ತೇನೆ ಅಂತಕ್ಕಂತಹ ಮಾಹಿತಿಯನ್ನು ಕೂಡ ಅಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ನಿಮಗೆ 6 ಕಂತುಗಳು ಬರುತ್ತೆ. ಯಾವ್ಯಾವುದು? 24, 25, 26, 27 ಜೊತೆಗೆ ಹಿಂದಿನ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಕೂಡ ಟೋಟಲ್ 6 ತಿಂಗಳ ಹಣ 12,000 ಹಣ ಆದರೂ ನಿಮಗೆ ಬರಬೇಕಾಗಿದೆ. ಅದರ ಪೈಕಿ ಈಗ ಸದ್ಯಕ್ಕೆ ನಿಮಗೆ 24ನೇ ಕಂತಿನ ಹಣ ಈಗ ಬರ್ತಾ ಇದೆ. ಇದರ ಜೊತೆಗೆ 25 ಮತ್ತು 26ನೇ ಕಂತಿನ ಹಣ ಬಿಡುಗಡೆ ಮಾಡಲಿದ್ದಾರೆ ಎನ್ನುವಂತಹ ಮಾಹಿತಿ ಸತತವಾಗಿ ಬಿಡುಗಡೆ ಮಾಡಿ 3 ಕಂತುಗಳನ್ನಾದರೂ ಕ್ಲಿಯರ್ ಮಾಡ್ತೀವಿ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಈಗ 7,500 ಕೋಟಿಯಷ್ಟು ಫಂಡನ್ನು ರಿಲೀಸ್ ಮಾಡಿಕೊಂಡಿದ್ದಾರೆ. ಅಂದರೆ 3 ಕಂತುಗಳಿಗೆ ಸಾಲಬೇಕಲ್ವ? ಒಂದು ಕಂತಿಗೆ 2,500 ಕೋಟಿ ಆದರೆ 3 ಕಂತುಗಳಿಗೆ 7,500 ಕೋಟಿಯಷ್ಟು ಫಂಡ್ ಬೇಕಾಗತ್ತೆ. ಹಾಗಾಗಿ ಸುಮಾರು 1 ಕೋಟಿ 22 ಲಕ್ಷ ಮಹಿಳೆಯರಿದ್ದರೆ ಎಲ್ಲರ ಖಾತೆಗಳಿಗೆ ದುಡ್ಡನ್ನು ಜಮೆ ಮಾಡಲಾಗ್ತಾ ಇದೆ. ಸದ್ಯಕ್ಕೆ ನಿಮಗೆ 24ನೇ ಕಂತಿನ ಹಣ ಜಮಾ ಆಗ್ತಾ ಇದ್ದು, ನಿನ್ನೆ ಮೊನ್ನೆಯೂ ಕೂಡ ಜಮಾ ಆಗಿರುವಂಥದ್ದು. ಹಾಗೆ ಬೆಂಗಳೂರು ನಗರ ಆಗಿರಲಿ, ಬೆಂಗಳೂರು ಗ್ರಾಮಾಂತರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು ಈ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಟ್ರಯಲ್ ನಡೆದಿದೆ. ಮುಖ್ಯವಾಗಿ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಟ್ರಯಲ್ ನಡೆದಿರ್ತಕ್ಕಂಥದ್ದು. ಯಾಕಂದರೆ ಈಗ ಹಣಕಾಸು ಇಲಾಖೆಯಿಂದ ದುಡ್ಡು ರಿಲೀಸ್ ಆಯಿತು ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಅಲ್ಲಿಂದ ಸುಮಾರು 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡನ್ನು ಕಳುಹಿಸಲಾಗುತ್ತೆ. ಅದು ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಸುತ್ತಮುತ್ತ ಇರತಕ್ಕಂತಹ 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗಿರುತ್ತೆ. ಹಾಗಾಗಿ ಅಲ್ಲೆಲ್ಲವೂ ಕೂಡ ಪ್ರೊಸೆಸರನ್ನು ಮುಗಿಸ್ಕೊಂಡು ಅಲ್ಲಿಂದ ಮತ್ತೆ ವಾಪಸ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ದುಡ್ಡು ಬರುವಂಥದ್ದು. ಅಲ್ಲಿರ್ತಕ್ಕಂತಹ ಅಲ್ಪ ಸ್ವಲ್ಪ ಉಳಿದಂತಹ ಪ್ರೊಸೆಸರನ್ನು ಮುಗಿಸ್ಕೊಂಡು ಅಲ್ಲಿಂದ DBT ಟ್ರೆಜರಿಗೆ ಪುಷ್ ಆಗುತ್ತೆ. DBT ಟ್ರೆಜರಿಗೆ ಪುಷ್ ಆದ ತಕ್ಷಣ ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ಮೊದಲು ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಮೊದಲು ಟ್ರಯಲ್ ನಡೆಯುತ್ತೆ. ತಾಂತ್ರಿಕ ದೋಷ ಕಂಡು ಬರುತ್ತಾ ಅಥವಾ ಇಲ್ವಾ ಅನ್ನುವಂಥದ್ದನ್ನು ಕಂಡು ಹಿಡಿಲಿಕ್ಕೆ ಈ ರೀತಿ ಪ್ರಯತ್ನ ಮಾಡಿರ್ತಾರೆ. ಅಲ್ಲಿ ಏನಾದರೂ ತಾಂತ್ರಿಕ ದೋಷ ಕಂಡು ಬರಲಿಲ್ಲ ಅಂದರೆ ತದನಂತರ ಸ್ಪೀಡಾಗಿ ಜಮಾ ಮಾಡ್ತಾರೆ. ಒಂದು ವೇಳೆ ತಾಂತ್ರಿಕ ದೋಷ ಕಂಡು ಬಂದಿದ್ದೆ ಆದರೆ ನಿಮಗೆ ದುಡ್ಡು ಬರಲಿಕ್ಕೆ ಮತ್ತೆ 4-5 ದಿನಗಳ ಕಾಲ ಡಿಲೇ ಆಗುತ್ತೆ. ಸದ್ಯಕ್ಕಂತೂ ಯಾವುದೇ ರೀತಿ ತಾಂತ್ರಿಕ ದೋಷಗಳು ಕಂಡು ಬಂದಿಲ್ಲ, ಹಾಗಾಗಿ ವರಿ ಮಾಡಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸದ್ಯಕ್ಕೆ ನಿಮಗೆ ದುಡ್ಡು ಜಮಾ ಆಗ್ತಾ ಇದ್ದು, ಅದರಲ್ಲಿ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಕೂಡ ಇನ್ನೂ ದುಡ್ಡು ಬರಬೇಕಾಗಿದೆ, ಅಲ್ಲಿ ಕೂಡ ಹೋಗುತ್ತೆ. ಜೊತೆ ಜೊತೆಗೇ ಬೆಳಗಾವಿ ಆಗಿರಲಿ, ಧಾರವಾಡ ಆಗಿರಲಿ, ಯಾದಗಿರಿ, ಹಾಸನ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳೆಯರ ಖಾತೆಗಳಿಗೆ ಜಮಾ ಆಗಲಿದೆ ಸ್ನೇಹಿತರೆ. ಸೊ ಯಾರು ಬಾಕಿ ಉಳಿದಿದ್ರಿ ತಲೆ ಕೆಡಿಸ್ಕೊಳ್ಬೇಡಿ. 23ನೇ ಕಂತಿನಲ್ಲಿ ಬಾಕಿ ಉಳಿದಿದ್ರು ಸಹಿತ ಅದು ಕೂಡ ಕ್ಲಿಯರ್ ಮಾಡ್ತಾರೆ. ಒಟ್ಟಾರೆಯಾಗಿ ನಿಮಗೆ ಒಂದು ಭರವಸೆ ಏನಪ್ಪ ಅಂದರೆ 23ನೇ ಕಂತಿನ ಹಣ ಯಾರಿಗೆ ಬಂದಿದೆ ನೋಡಿ, ಅವರಿಗೆ 24ನೇ ಕಂತಿನ ಹಣ ಮುಂಬರುವಂತಹ ಎಲ್ಲ ಕಂತುಗಳು ಕೂಡ ಬಂದೇ ಬರುತ್ತೆ. ಈಗ ಮತ್ತೆ ಕೂಡ ವೆರಿಫಿಕೇಷನ್ ಮಾಡ್ತಾನೆ ಇದ್ದಾರೆ ಮೇಲಿಂದ ಮೇಲೆಗೆ. ಅದರಲ್ಲಿ ಈಗ ಹೆಚ್ಚಿನ ಪ್ರಮಾಣದಲ್ಲಿ ನೀವು ಎಲಿಜಿಬಲ್ ಇದ್ರೂ ಸಹಿತ ದುಡ್ಡು ಜಮಾ ಆಗ್ತಾ ಇಲ್ಲ. ಎಂಥವ್ರಿಗಂದರೆ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರು ಏನು ಮಾಡ್ತಾರೆ, ಅವ್ರ ಹತ್ರ ಆ್ಯಂಡ್ರಾಯ್ಡ್ ಫೋನು ಇರೋದಿಲ್ಲ, ಇದ್ರೂ ಸಹಿತ ಫೋನ್ಪೇ ಯೂಸ್ ಮಾಡ್ತಿರೋದಿಲ್ಲ. ಫೋನ್ಪೇ ಅದು ಯೂಸ್ ಮಾಡಿಕೊಂಡ್ರು ನೀವೇನಾದರೂ ಡೆಬಿಟು ಕ್ರೆಡಿಟು ನೀವು ಆನ್ಲೈನ್ ಟ್ರಾನ್ಸಾಕ್ಷನನ್ನು ಮಾಡಿಸ್ತಾ ಇದ್ದರೆ ಅದರಲ್ಲಿ ಏನು ತೊಂದರೆ ಇಲ್ಲ, ನಿಮ್ಮ ಅಕೌಂಟ್ ಚಾಲ್ತಿಯಲ್ಲಿರುತ್ತೆ. ಒಂದು ವೇಳೆ ಟ್ರಾನ್ಸಾಕ್ಷನ್ನೇ ಮಾಡಿಸಿಲ್ಲ ಅಂದರೆ ನಿಮ್ಮ ಅಕೌಂಟು ಡೆಡ್ ಅಕೌಂಟ್ ಅಂತ ಆಗುತ್ತೆ. ಹೌದು, ನಿಮ್ಮ ಅಕೌಂಟನ್ನು ನೀವು ಯೂಸೇ ಮಾಡಲಿಲ್ಲ ಅಂದರೆ ಬ್ಯಾಂಕ್ನವರು ಅದನ್ನು ಡೆಡ್ ಅಕೌಂಟ್ ಅಂತ ಮಾಡಿರ್ತಾರೆ. ಅದನ್ನು ನೀವು ರೀ ಓಪನ್ ಮಾಡ್ಕೊಳ್ಬೇಕು. ಅಂದರೆ ಬ್ಯಾಂಕಿಗೆ ಹೋಗಿ ಡೆಬಿಟ್ ಕ್ರೆಡಿಟು ಅಂದರೆ ಅಕೌಂಟ್ನಲ್ಲಿ ದುಡ್ಡು ಹಾಕಿ ತೆಗೆದು ಈ KYC ಮಾಡಿಸ್ಕೊಂಡ್ರೆ ಮತ್ತು ರೀ ಓಪನ್ ಆಗುತ್ತೆ, ಮತ್ತು ಎಂದಿನಂತೆ ನಿಮಗೆ ದುಡ್ಡು ಜಮಾ ಆಗುವಂತಹ ಸಾಧ್ಯತೆ ಇರುತ್ತೆ. ಅದನ್ನು ನೀವು ಮಾಡಿಸ್ಕೊಳ್ಳಿ ಅಂತ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿರ್ತಕ್ಕಂಥದ್ದು. ಜೊತೆಗೆ ಆಹಾರ ಇಲಾಖೆ ಇನ್ನೊಂದು ಅಪ್ಡೇಟ್ ಕೊಟ್ಟಿದೆ. ಎಲಿಜಿಬಲ್ ಇದ್ದರೂ ಸಹಿತ ನೀವು ರೇಷನನ್ನು ತೆಗೆದುಕೊಳ್ತಾ ಇಲ್ಲ, ನೀವು ವಲಸೆ ಹೋಗಿದ್ರಿ ಅಥವಾ ಇನ್ಯಾವುದೋ ಕಾರಣಕ್ಕೂ ರೇಷನ್ ತೆಗೆದುಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತಂದರೆ, ಕಳೆದ 3 ತಿಂಗಳಿನಿಂದ ನೀವು ರೇಷನ್ ತೆಗೆದುಕೊಳ್ಳಿಲ್ಲ ಅಂದರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗುತ್ತೆ. ಯಾಕಂದರೆ ನಿಮ್ಮ ರೇಷನ್ ಕಾರ್ಡು ಎಲಿಜಿಬಲ್ ಇದ್ದರೂ ಸಹಿತ, ನಿಮಗೆ ರೇಷನ್ ಸಿಗ್ತಾ ಇದ್ದರೂ ಸಹಿತ ನೀವು ತೆಗೆದುಕೊಳ್ತಾ ಇಲ್ಲ ಅಂದರೆ ನಿಮಗೆ ಅಗತ್ಯವಿಲ್ಲ ಅಂತ ಹೇಳ್ಬಿಟ್ಟು ನಿಮ್ಮ ರೇಷನ್ ಕಾರ್ಡನ್ನು ರದ್ದು ಮಾಡುತ್ತೆ ಆಹಾರ ಇಲಾಖೆ. ಈ ರೀತಿ ಸಾಕಷ್ಟು ಕಾರಣಗಳನ್ನು ಮುಂದಿಟ್ಕೊಂಡು ನಿಮ್ಮ ರೇಷನ್ ಕಾರ್ಡನ್ನು ರದ್ದು ಮಾಡಲಿಕ್ಕೆ ನೋಡುತ್ತೆ. ಜೊತೆಗೆ ನೀವು ಯಾರು ರೇಷನನ್ನು ಮಾರಾಟ ಮಾಡ್ತಾ ಇದ್ರಿ, ಅಕ್ಕಿಯನ್ನು ಕಾಳಸಂತೆಗಳಲ್ಲಿ ಮಾರಾಟ ಮಾಡ್ತಾ ಇದ್ರಿ, ಅಂಥವರ ರೇಷನ್ ಕಾರ್ಡ್ಗಳನ್ನು ಕೂಡ ರದ್ದು ಮಾಡಲಿಕ್ಕೆ ಆಹಾರ ಇಲಾಖೆ ಮುಂದಾಗಿದೆ. ಇದು ನಿಮ್ಮ ಗಮನದಲ್ಲಿರಬೇಕು. ಸೊ ಇಂತಹ ಎಲ್ಲ ರೂಲ್ಸ್ಗಳನ್ನು ಮುಂದಿಡ್ತಾ ಇದೆ. ಆಮೇಲೆ ನಿಮ್ಮ ರೇಷನ್ ಕಾರ್ಡನ್ನು ರದ್ದು ಮಾಡುತ್ತೆ. ಇದು ನಿಮ್ಮ ಗಮನದಲ್ಲಿರಲಿ. ಈ ವಿಷಯವನ್ನು ನಾನು ತಿಳಿಸಬೇಕಾಗಿತ್ತು, ತಿಳಿಸ್ತೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಲಿಸನ್ ಕಬ್ಬ ವಿಡಿಯೋ ಫ್ರೆಂಡ್ಸ್.